ನಮಸ್ಕಾರ, ಮಿಟ್ಟು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊತೀನಿ. ಬರ್ರಿ, ಇವತ್ತು ಪಾಕ ಮಾಡೋ ಜಂಜಾಟನೇ ಇಲ್ಲ ನೋಡ್ರಿ. ಹೊಸದಾಗಿ ಉಂಡೆ ಮಾಡೋರು ಹೆಂಗೆ ಮಾಡಬೇಕಪ್ಪ ರವೆ ಉಂಡೆ, ಹಣ ಹೆಂಗೆ ತೊಗೋಬೇಕು ಅಂತ ಚಿಂತೆ ಆಗಿಬಿಟ್ಟಿರ್ತೈತಿ. ಅಂಥವ್ರಿಗೆ ಈಸಿಯಾಗಿ ನಾನು ಎರಡು ಸ್ಟೆಪ್ ಹೇಳ್ಕೊಡ್ತೀನಿ ನೋಡ್ರಿ. ಇದ್ರಾಗ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡ್ರಿ, ಹೆಂಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಗ್ರೂಪ್ಗಳಿಗೆ ಶೇರ್ ಮಾಡಿರಿ. ಬರ್ರಿ, ಈಗ ರವೆ ಉಂಡೆ ಬಾಯಾಗಿಟ್ರೆ ಕರ್ಗತ್ತೆ ನೋಡ್ರಿ, ಪೇಡೆ ಥರ ಇರುತ್ತಾ. ಹೆಂಗೆ ಮಾಡೋದಂದ್ರೆ, ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಬಿಸಿಯಾಗಿಂದ ಕರಾಚಿ ರವೆ ಅಂತಿ ಚಿರೋಟಿ ರವೆ ಅಂತೀವಲ್ರಿ, ಚಿರೋಟಿ ರವೆ ಹಾಕಿ ಅದನ್ನು ತುಪ್ಪ ಹಾಕ್ಕೊಂತ ಹುರಿಬೇಕ್ರಿ. ಗಮ್ಮಂತ ವಾಸನೆ ಬರ್ಬೇಕು, ಅಲ್ಲಿ ತನಕ ಹುರಿಬೇಕು ನೋಡ್ರಿ. ಅದನ್ನು ಹುರಿದ ಮೇಲೆ ಅದನ್ನು ತೊಗೊಂಡು ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ ನೋಡ್ರಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಕಪ್ಪು ರವೆಗೆ ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ಕೊರಿ. ಆಮೇಲೆ ನಾನು ಸಕ್ಕರೆ ಪುಡಿ ಇತ್ತು ಮನ್ಯಾಗ, ಅದನ್ನೇನು ಮಾಡೋದು ಉಳಿಸಿ ಅಂಥೇಳಿ ಅದನ್ನು ಕೂಡ ಹಾಕ್ಕೊಂಡಿನಿ ನೋಡಿರಿ. ಹಾಕ್ಕೊಂಡು ಒಂದು ಏಲಕ್ಕಿ ಹಾಕ್ಕೊಂಡು ಸಣ್ಣಗೆ ರುಬ್ಬಬೇಕ್ರಿ, ಹಿಟ್ಟು ಥರ ಆಗ್ಬೇಕ್ರಿ. ನೀವು ಹೆಂಗೆ ರುಬ್ತೀರ ಅದ್ರ ಮೇಲೆ ಉಂಡೆ ಬರ್ತಾವೆ ನೋಡಿರಿ. ರುಬ್ಬಿ ನಾನು ಹುರಿದಿದ್ನಲ್ರಿ, ಅದ ಪಾತ್ರೆಗೆ ಹಾಕ್ಕೊಂದಿನಿ. ಯಾಕೆ ಸುಮ್ಮನೆ ಪಾತ್ರೆ ಮಾಡೋದು, ಬಾಂಡೆ ಸಾಮಾನು ಮಾಡಿ ಮುಸ್ರೆ ತಿಕ್ಕೊಂತ ಕುಂದ್ರದು ಯಾಕಲ್ರಿ. ಹಾಗಾಗಿ ಒಂದು ಸ್ವಲ್ಪ ನೋಡ್ಕೊಂಡು ಅದ್ರಾಗ ಹಾಕ್ಕೊಂದಿನಿ. ಹಾಕ್ಕೊಂಡು ಹಿಂಗೆ ಮಾಡ್ಬೇಕ್ರಿ. ಉಂಡೆ ಕಟ್ಟಕ್ಕೆ ಬರೋ ಹದ್ದಾಗೈತೆ ನೋಡ್ಕೋಬೇಕ್ರಿ. ಬಂದಿಲ್ಲ ಅಂದ್ರೆ ಮ್ಯಾಲೆ ತುಪ್ಪ ಹಾಕಿ ಕಲಸ್ಬೇಕ್ರಿ ಅದನ್ನು. ಇದಕ್ಕೂ ಬಂದಿಲ್ಲ ಅಂದ್ರೆ ನೀವು ಎರಡು ದಿನಕ್ಕೆ ಮೂರು ದಿನಕ್ಕೆ ಈ ಥರ ಉಂಡೆ ಮಾಡ್ತೀನಿ ಅಂದ್ರೆ ಹಾಲು ಹಾಕಿ ಮಾಡ್ಕೋಬೋದ್ರಿ. ಬ್ಯಾಡ ನಮಗೊಂದು ತಿಂಗ್ಳಾನ್ಗಟ್ಲೆ ಇಟ್ಕೊಂಡು ತಿನ್ನಬೇಕು ರವೆ ಉಂಡಿನ ಅಂದ್ರೆ ತುಪ್ಪನ ಹಾಕಿ ಕಟ್ಬೇಕು ನೋಡ್ರಿ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿಬಿಟ್ರೆ ಭಾಳ ಅಂದ್ರೆ ಭಾಳ ರುಚಿ ಇರುತ್ತೆ ರೀ. ಮ್ಯಾಲೆ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕು ನೋಡಿರಿ, ಅದನ್ನು ಹಾಕ್ಕೊರಿ. ನಾನಂತೂ ದ್ರಾಕ್ಷಿ ಹಾಕ್ಕೊಂಡು ಕಟ್ಟಾಕತ್ತೀನಿ ರೀ. ಬಾಯಾಗಿಟ್ರೆ ಕರಗ್ಬೇಕು ನೋಡಿರಿ. ಸೇಮ್ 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 ಪೇಡ ತಿಂದಂಗೆ ಆಗತ್ತೆ ರೀ ಇದ್ರ ಟೇಸ್ಟ್ ಮಾತ್ರ. ಎಷ್ಟು ಸರಳವಾಗಿ ಮಾಡ್ಕೋಬೋದಲ್ಲನ್ರಿ. ಸುಮ್ಮನೆ ಏನದು ಹಣ ಹಾಕೋದು, ಅದು ಬರಲಾರ್ದ ಉಂಡೆ ಕೆಡೋದು ಯಾಕೆ ಬೇಕ್ರಿ? ಈ ಥರ ಮಾಡ್ಕೊಂಬಿಡ್ರಿ ಅಂತ ಚಲೋ ಇರ್ತಾವಂದ್ರೆ ಉಂಡೆ. ನೀವೇ ನನಗೆ ಕಮೆಂಟ್ ಮಾಡ್ತೀರಿ ನೋಡಿರಿ, ಹೌದ್ರಿ ರವೆ ಉಂಡೆ ಮಸ್ತ್ ಇದ್ದು ನೋಡಿರಿ ನೀವು ಹೇಳ್ಕೊಟ್ಟಿದ್ದು ಅಂತೀರಿ. ಒಮ್ಮೆ ಟ್ರೈ ಮಾಡಿರಿ ಮನ್ಯಾಗ, ಹೆಂಗೆ ಬರ್ತಂತ ನೋಡಿ ಹೇಳ್ರಿ ನನಗೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಈಗ ನಾವು ಪಾಕ ತೊಗೊಂಡು ಮಾಡಿದ್ರೆ ಅದು ಒಂದು ವಾರದಾಗ ಗಟ್ಟಕ್ಕವು ಇಲ್ಲ ಕಿಚಿ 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 ಅಂತವ್ರಿ, ಹಲ್ಲಾಗ ಸಿಗ್ತತಿ. ಈ ಥರ ಮಾಡಿದ್ರೆ ನೀವು ತಿಂಗಳಿಟ್ಟರು ಕೂಡ ಉಂಡೆ ಕೆಡಂಗಿಲ್ಲ ನೋಡಿರಿ. ಮತ್ತು ಅಷ್ಟೇ ಅಲ್ಲ, ಇದು ಯಾವುದೇ ಕಾರಣಕ್ಕೂ ಮೆತ್ತಗಾಗಂಗಿಲ್ಲ ರೀ, ಮತ್ತು ಹೊಳ್ಳಿ ಗಟ್ಟಿನೂ ಆಗಂಗಿಲ್ಲ ರೀ. ನಾವು ಉಂಡೆ ಮಾಡುವಾಗ ಯಾವ ಥರ ಇರ್ತೈತಿ ರವೆ, ನಾವು ಇವಾಗ ತಿಂಗಳಿಟ್ಟರು ಕೂಡ ಹಂಗೆ ಮೃದುವಾಗಿ ಬಾಯಾಗಿಟ್ರೆ ಕರಗ್ಬೇಕು ನೋಡಿರಿ. ಹೊಸ್ದಾಗಿ ಮಾಡುವವ್ರು ಮಾತ್ರ ಇದನ್ನು ಮಿಸ್ ಮಾಡದೆ ನೋಡಿರಿ.
ಒಮ್ಮೆ ಟ್ರೈ ಮಾಡಿರಿ ಎಲ್ಲರೂ ಮನ್ಯಾಗ ಹೆಂಗಂದ್ರಿ ಈ ಉಂಡಿಗೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ಬಂದ ಬಿಡ್ತು ನೋಡಿರಿ ಪಂಚಮಿ ಹಬ್ಬ, ಒಮ್ಮೆ ಟ್ರೈ ಮಾಡೇ ಬಿಡ್ರಿ ಅಲ್ಲ. ನೋಡಿರಿ, ಟೇಸ್ಟಿ ಆದಂತಹ ರವೆ ಉಂಡೆ ರೆಡಿ ಆದವು. ನಿಮ್ಗೆ ಈ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ಅಲ್ಲೇ ಮಗ್ಲಿರ್ತಕ್ಕಂಥದ್ದು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಹೊಸ್ದಾಗಿ ನೋಡೋರು ಅಂದ್ರೆ ನಾ ವಿಡಿಯೋ ಹಾಕಿದ ತಕ್ಷಣ ಬರುತ್ತೆ ನೋಡ್ರಿ ನಿಮ್ಗೆ. ಮತ್ತು ಹೊಸ ಇಂಟ್ರೆಸ್ಟಿಂಗ್ ಹೊಸ ಅಡುಗೆ ಜೊತೆ ಬರ್ತೀನಿ ರೀ. ಎಲ್ರಿಗೂ ನಮಸ್ಕಾರ. ಮರಿದೇ ಶೇರ್ ಮಾಡಿರಿ ಫ್ರೆಂಡ್ಸ.